ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನೀನಿಲ್ಲದ ನಾನು ಕಾದಂಬರಿ ಭಾಗ ಎರಡು. ಹಿಮ ತಾಯಿಯೊಂದಿಗೆ ಹೀಗೆ ಮಾತನಾಡುತ್ತಾಳೆ. ಮಮ್ಮಿ, ಇವತ್ತೇ ಡ್ಯೂಟಿ ರಿಪೋರ್ಟ್ ಮಾಡಿಕೊಳ್ಳಲೇ? ಬೇಡ ಹಿಮ, ಇವತ್ತು ಮಂಗಳವಾರ ಬೇಡ, ನಾಳೆ ಬುಧವಾರ ದಿನ ಚೆನ್ನಾಗಿದೆ, ನಾಳೆ ಹೋಗು. ಆಗಲಿ ಮಮ್ಮಿ. ಸುಶೀಲಾ ಒಳಗೆ ಹೋದಳು. ಅಕ್ಕ, ನನಗೆ ಪಾಕೆಟ್ ಮನಿ ಕೊಡ್ತೀಯಾ? ಆದರೆ ಈಗ ಸ್ವಲ್ಪ ಮುಂಗಡ ಹಣ ಬೇಕಲ್ಲ. ಯಾಕೆ? ನಾಳೆ ಫಸ್ಟ್ ಡೇ ಅಲ್ವಾ? ಒಂದು ಹೊಸ ಮೆಟಲ್ ಶಿಫಾನ್ ಸೀರೆ ಹಾಗೇ ಇದೆ, ಆದರೆ ಮ್ಯಾಚಿಂಗ್ ಬಳೆ ಮಾತ್ರ ಇಲ್ಲ, ಅದನ್ನು ತಗೋಬೇಕು. ಓಕೆ, ಕೊಡಿಸ್ತೀನಿ. ಹೋದ ವಾರ ಇವತ್ತು ಕೊಟ್ಟಾಗ ಈ ತಿಂಗಳು ಹಣ ಕೇಳಬಾರದು ಅಂದಿದ್ಲು. ಏನು ಮಾಡಿದೆ? ಫ್ರೆಂಡ್ಸ್ ಜೊತೆಗೆ ಹೋದಾಗ ಖರ್ಚಾಗಿ ಬಿಟ್ಟಿತು ಸುಮಾ. ಅಕ್ಕನನ್ನು ಕನಿಕರದಿಂದ ನೋಡಿದಳು. ಹಣದ ವಿಚಾರದಲ್ಲಿ ಸುಶೀಲಾ ಸ್ವಲ್ಪ ಹಿಡಿತ ಜಾಸ್ತಿ. ಹಾಗೆಂದ ಮಾತ್ರಕ್ಕೆ ಮಕ್ಕಳಿಗೆ ಏನೂ ಕಡಿಮೆ ಮಾಡಿರಲಿಲ್ಲ. ಉಡಲು ಕೂಡ ಅಂದದ ಬಟ್ಟೆಗಳು, ತಿನ್ನಲು ರುಚಿಯಾದ ಅಡುಗೆ ತಿಂಡಿ, ಆದರೆ ಎಲ್ಲವೂ ಒಂದು ಮಿತಿಯಲ್ಲೇ. ಆ ತಿಂಗಳ ಖರ್ಚು ಇಷ್ಟೊಂದು ನಿರ್ಧರಿಸಿದರೆ ಅದನ್ನು ದಾಟುವಂತಿರಲಿಲ್ಲ. ಅಕ್ಕ, ನನ್ನ ಬಳಿ ಹುಂಡಿ ಹಣ ನೂರು ರೂಪಾಯಿ ಇರಬಹುದು, ಕೊಡಲಾ ಎಂದು ಕೇಳಿದಳು. ಪ್ಲೀಸ್ ಕೊಡೆ ಸುಮಾ, ನನ್ನ ಸಂಬಳ ಬಂದ ಕೂಡಲೇ ನಿಂಗೆ ಬಡ್ಡಿ ಸಮೇತ ಕೊಡ್ತೀನಿ. ಪ್ರಾಮಿಸ್? ಪ್ರಾಮಿಸ್ ಕೊಡ್ತೀಯಾ? ಕೊಡ್ತೀನಿ ನಿನಗೆ. ಕೈ ತುಸು ಸಡಿಲಾಯಿತು. ಅವಳಿಗೆ ಮಿತಿ ತಿಳಿಯಲಿಲ್ಲ. ಅವಳು ಮೊದಲು ಅಂದದ ನವೀನ ಉಡುಗೆಗಳನ್ನು ಹಾಕಿದಾಗ ಸುಶೀಲಾ, ಹಿಮ, ಇನ್ನು ನೀನು ಹೊರಗೆ ಹೋಗುವಾಗ ಸೀರೆ ಮಾತ್ರ ಉಡಬೇಕು ಎಂದರು. ಅಯ್ಯೋ, ನನಗೆ ಬೇಜಾರು ಮಮ್ಮಿ, ಈ ಕಾಲದಲ್ಲಿ ಎಷ್ಟು ದೊಡ್ಡೋರು ಸಹ ಮದುವೆ ಆಗೋರೆಲ್ಲ ಡ್ರೆಸ್ ಹಾಕ್ತಾರೆ. ಇರಬಹುದು ಹಿಮ, ಆದರೆ ನನ್ನ ಮಗಳು ಹಾಗೆ ಹೋಗೋದು ನನಗೆ ಇಷ್ಟವಿಲ್ಲ. ಸುಶೀಲಾಗೆ ಇಷ್ಟವಾಗದ ಕೆಲಸವನ್ನು ಅವಳ ಮಕ್ಕಳು ಮಾಡುವಂತಿರಲಿಲ್ಲ. ಇದರಲ್ಲಿ ಭಯಕ್ಕಿಂತಲೂ ಆಕೆಯ ಬಳಿ ಅವರಿಗಿದ್ದ ಸ್ನೇಹವೇ ಹೆಚ್ಚು ಅಡಗಿತ್ತು. ಆದರೆ ಅವಳು ಅದರಲ್ಲೂ ನಾಗರಿಕತೆಯನ್ನು ಕೈಬಿಡಲಿಲ್ಲ. ಬಳ್ಳಿ ದೇಹಕ್ಕೆ ಅವಳು ಸೀರೆಯನ್ನು ಸುತ್ತುವ ವೈಖರಿಯೇ ಸೊಗಸು. ದೇಹದ ಗಾತ್ರಕ್ಕೆ ಬಣ್ಣಕ್ಕೆ ಅವಳು ಆರಿಸುತ್ತಿದ್ದ ಸೀರೆಗಳು ವಿಶೇಷವಾಗಿ ಕಾಣುತ್ತಿದ್ದವು. ಅವಳ ಗೆಳತಿಯರು ಅವಳಿಗೆ ಶೋಕೇಶ್ ಡಾಲ್ ಎಂಬ ಬಿರುದನ್ನು ಸಹ ಕೊಟ್ಟಿದ್ದರು. ನಿಜಕ್ಕೂ ಅವಳು ಹಾಗೆಯೇ ಕಾಣುತ್ತಿದ್ದಳು. ಆದ್ದರಿಂದ ಹಿಮ ಅಂದಗಾತಿಯಲ್ಲವಾದರೂ ಹೋಗುವವರು ಒಮ್ಮೆ ತಿರುಗಿ ನೋಡುವಂತೆ ಮಾಡುವ ಶಕ್ತಿಯನ್ನು ಪಡೆದಿದ್ದಳು. ಇಂತಹ ಹಿಮ ಮರುದಿನ ಮೊದಲ ಬಾರಿ ಹಾಗೆ ಕೆಲಸಕ್ಕೆ ಸೇರಬೇಕಿದೆ. ಅವಳ ಪಾಲಿನ ದಿವಸವದು. ಅವಳ ಹೊಸ ಬಾಳಿನ ಪ್ರಾರಂಭದ ದಿನವದು. ವಿದ್ಯಾರ್ಥಿ ಜೀವನದ ಹುಡುಕುತನಕ್ಕೆ ವಿದಾಯ ಹೇಳಿ ಜವಾಬ್ದಾರಿಯ ಹೊರೆಯನ್ನು ಹೊರಲಿರುವ, ಬದುಕಿನ ಬಂಡಿ ತೋರಲಿರುವ ದಿನವದು. ಹಿಮಾಳ ಸಂಭ್ರಮಕ್ಕೆ ಪಾರವೇ ಇಲ್ಲ. ಮಮ್ಮಿ, ನಾನು ಶಾಪಿಂಗ್ ಮಾಡಿ ಬರ್ತೀನಿ, ಊಟ ಮಾಡದೆ ಹೊರಟೆಯಲ್ಲೇ? ಊಟದ ಹೊತ್ತಿಗೆ ಬರ್ತೀನಿ ಅಮ್ಮ.
ಸುಮಾಗೂ ರಜಾ ಇದೆ ಅಲ್ವಾ, ಜೊತೆಗೆ ಕರೆದುಕೊಂಡು ಹೋಗು. ಬೇಡ ಮಮ್ಮಿ, ಅವಳಿಗೆ ನಾಳೆ ಟೆಸ್ಟ್ ಇದೆಯಂತೆ, ಓದ್ಕೊಳ್ತಿದ್ದಾಳೆ. ನನ್ನ ಫ್ರೆಂಡ್ಸ್ ಅನಿತಾ ಜೊತೆ ನಾನು ಹೋಗಿ ಬರ್ತೀನಿ. ಸರಿ, ಬೇಗ ಬಾ. ಹಿಮ ಅನಿತಾಳ ಮನೆ ಸೇರಿದಾಗ ಅವಳು ಆಗ ತಾನೇ ಸ್ನಾನ ಮುಗಿಸಿ ಹೊರಗೆ ನಿಂತು ತಲೆ ಕೂದಲನ್ನು ಒಣಗಿಸಿಕೊಳ್ಳುತ್ತಿದ್ದಳು. ಹಾಯ್ ಹಿಮ. ಹಾಯ್, ತುಂಬ ಬ್ಯೂಸಿನಾ? ನಂದೇನು ಖಾನಾ ಪೀನಾ ಸೋನಾ ಅನಿತಾ, ನನಗೆ ಕೆಲಸ ಸಿಕ್ಕಿತು ಅಂತ ಹೇಳಿದ್ದಿರಲಿಲ್ವಾ? Oh my god, sweet sweet ಹೋಮ್ನಲ್ಲಿ ಕೆಲಸ ಸಿಕ್ತು. ಹ್ಞೂ ಕಣೆ, ಪಿ ಎ ಪೋಸ್ಟ್. ಅಮ್ಮ ವಾವ್, ಸ್ವೀಟ್ ಕೊಡ್ಸೆ. ಅಯ್ಯೋ, ನಾನೇ ತಂಗಿ ಬಳಿ ಸಾಲ ತೆಗೆದುಕೊಂಡು ಬಂದಿದ್ದೇನೆ. ಸುಮ್ಮನಿರು, ಸಂಬಳ ಬಂದ ಮೇಲೆ ಗ್ರ್ಯಾಂಡ್ ಪಾರ್ಟಿ ಕೊಡ್ತೀನಿ. ನಡಿ ಒಳಗೆ ಎಂದು ಗೆಳತಿಯರಿಬ್ಬರು ಒಳಗೆ ನಡೆದರು. ಅನಿತಾ ಸಿದ್ಧವಾಗಲು ಮುಕ್ಕಾಲು ಗಂಟೆ ಸಮಯವಾಯಿತು. ಅಂತೂ ನೀನು ತುಂಬ ಲಕ್ಕಿ ಕಣೆ, ಹಾಗೆ ಕಾಣ್ತಿದೆ. ನಿಂದೇನಾಯಿತೆ ಹನಿ? ಅಯ್ಯೋ ಬಿಡೆ, ಹಾಕಿದ ಕಡೆಯಿಂದ ಏನೂ ರಿಪ್ಲೈ ಬರ್ತಿಲ್ಲ. ಎಲ್ಲದಕ್ಕೂ ಟೈಮ್ ಬರಬೇಕು ಅಂತ ಮಮ್ಮಿ ಹೇಳ್ತಾರೆ. ಅದು ಸರಿ, ನಾನು ಇವತ್ತಿಂದ ಮುಟ್ಟುವ ತನಕ ಟೈಮ್ ಇದೆ. ಅದು ಮಜಾ, ಕೆಲಸಕ್ಕೆ ಸೇರಿದ ದಿನವೇ ರಿಟೈರ್ಮೆಂಟ್. ಇಬ್ಬರೂ ನಗುತ್ತಾ ಹೊರಟರು. ಹಿಮಾಳ ಹಿಂದೆ ಅನಿತಾ ಪೋಪೆಟ್ ಹೊರಟಿತು. ಅವಳು ಕಡೆಯ ವರ್ಷ ಬಿ ಕಾಂ ಓದುತ್ತಿದ್ದಾಗ ಸುಶೀಲಾ ಕೊಡಿಸಿದ್ದು. ಮಮ್ಮಿ ಕಾಲೇಜಿಗೆ ಬಸ್ಸಿನಲ್ಲಿ ಹೋಗಿ ಬಂದರೆ ತುಂಬ ಟೈಮ್ ವೇಸ್ಟ್ ಎಂದು ಹಿಮ ಗಾಡಿಗೆ ಹಠ ಮಾಡಿದಾಗ ಮೊದಲು ಒಲ್ಲೆ ಎನ್ನುತ್ತಿದ್ದ ಸುಶೀಲಾ ಸರಿ ಎನ್ನಬೇಕಾಗಿತ್ತು. ಇದರಿಂದ ಹತ್ತು ಊರಿಗೆ ಹೋಗಿ ಬರಲು ಅನುಕೂಲವಾದಾಗ ಆ ಬಗ್ಗೆ ಅವರು ಗೊಣಗಲಿಲ್ಲ. ಏನೇ ತುಂಬ ದೊಡ್ಡ ಲೀಸ್ಟ್ ಇದೆಯಾ? ಹಿಮ ಗಾಡಿಯನ್ನು ಅಂಗಡಿಯ ಸಾಲಿನ ಮುಂದೆ ನಿಲ್ಲಿಸಿದಾಗ ಅನಿತಾ ಕೇಳಿದಳು. ಅಷ್ಟು ಹಣ ಇಲ್ಲಮ್ಮ, ಸಣ್ಣ ಶಾಪಿಂಗ್ ಅಷ್ಟೆ. ಗೆಳತಿಯರಿಬ್ಬರು ನಾಲ್ಕಾರು ಅಂಗಡಿಗಳನ್ನು ಸುತ್ತಿ ಬೇಕಾದ ವಸ್ತುಗಳನ್ನು ಕೊಂಡರು. ಸದ್ಯಕ್ಕೆ ಒಂದು ಜ್ಯೂಸ್ ಕೊಡಿಸ್ತೀನಿ ಬಾ ಹಿಮ. ಅನಿತಾಳನ್ನು ಕರೆದುಕೊಂಡು ತಂಪು ಪಾನೀಯವನ್ನು ಕೊಡಿಸಿದಳು. Thank you, best of luck. ಮಾ ಗೆಳತಿಯನ್ನು ಅವಳ ಮನೆಗೆ ಬಿಟ್ಟು ಮರುದಿನದ ಕೆಲಸಗಳನ್ನು ಕಣ್ಣುಗಳಲ್ಲಿ ತುಂಬಿಕೊಂಡ ಹಿಮ ತನ್ನ ಮನೆಯ ರಸ್ತೆಯನ್ನು ಹಿಡಿದಳು. ಹಿಮ ಎದ್ದಾಗ ಇನ್ನೂ ಮುಸುಕು ಮುಸುಕು. ಈ ದಿನ ಬೆಳಗಾಗುವುದೇ ಇಲ್ಲವೇ? ಬಾಯಿ ಬಿಟ್ಟು ಗೊಣಗಿದ ಅವಳು ಮಗ್ಗಲು ಮಲಗಿದಳು. ಎದುರು ಕೋಣೆಯಲ್ಲಿ ಸುಶೀಲಾ ಹಾಗೂ ಕಿರಿಯ ಮಗಳು ಸುಮಾಳನ್ನು ತಬ್ಬಿ ಮಲಗಿದ್ದರು. ಹಿಮ ಎದ್ದು ಕುಳಿತಳು. ನಾಳೆ ಮದುವೆ ಆದ್ಮೇಲೆ ದೇವರೇ ಗೊತ್ತಿಲ್ಲ ಹೀಗೆ ಬೈಯುತ್ತಿದ್ದರು. ಪರೀಕ್ಷೆ ದಿನಗಳಲ್ಲಿ ಮಾತ್ರ ಹಿಮ ಬೇಗ ಏಳುತ್ತಿದ್ದಳು. ಬೇರೆ ದಿನಗಳಲ್ಲಿ ಏಳುವುದೆಂದರೆ ಅವಳಿಗೆ ಸೋಮಾರಿತನ. ಆದರೆ ಇಂದು ಅವಳ ಸಂಭ್ರಮದ ದಿನವಲ್ಲವೇ? ನಿದ್ರೆ ಬಾ ಎಂದರೆ ಬರಲು ಸಾಧ್ಯವೇ? ಹಿಮ ಎದ್ದು ಒಳಗೆ ನಡೆದಳು. ಸುಶೀಲಾ ಮಧ್ಯರಾತ್ರಿಯಲ್ಲಿ ಬಚ್ಚಲ ಮನೆಗೆ ಹೋದಾಗ ಬಾಯ್ಲರ್ನ ಸ್ವಿಚ್ ಹಾಕಿ ಬರುತ್ತಿದ್ದರು.
ಆದ್ದರಿಂದ ಬೆಳಗಿನ ಜಾವ ನೀರು ಕಾದಿರುತ್ತಿತ್ತು. ಈ ಮಹಲ್ ಜಿ ಮುಖ ತೊಳೆದು ಅಡುಗೆ ಮನೆಗೆ ಬಂದಳು. ಫ್ರಿಜ್ಜಿಂದ ಹಾಲನ್ನು ತೆಗೆದು ಕಾಯಿಸಿದಳು. ಫ್ರಿಜ್ನಲ್ಲಿ ಕಾಫಿ ಡಿಕಾಕ್ಷನ್ ಸಿದ್ಧವಾಗಿತ್ತು. ಕಾಫಿ ಬೆರೆಸಿ ಹಿತವಾದ ಸಕ್ಕರೆಯೊಂದಿಗೆ ಕುಡಿದಾಗ ಮನಸ್ಸಿಗೆ ಸಂತೋಷವಾಗಿತ್ತು. ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನಕ್ಕೆ ನಡೆದಳು. ಅವಳು ಸ್ನಾನ ಮುಗಿಸಿ ಬರುವ ವೇಳೆಗೆ ಸುಶೀಲಾ ಎದ್ದರು. ಏನೇ ಇಷ್ಟು ಬೇಗ ನಿದ್ರೆ ಬರಲಿಲ್ಲ ಮಮ್ಮಿ? ಹೇಗೆ ಬರುತ್ತೆ ಹೇಳು? ಸುಶೀಲಾ ನಗುತ್ತಾ ಸ್ನಾನಕ್ಕೆ ಹೋದರು. ಅವರು ಬರುವ ವೇಳೆಗೆ ಹಿಮ ತರಕಾರಿಯನ್ನು ಹೆಚ್ಚುತ್ತಿದ್ದಳು. ಅವರು ಪೂಜೆ ಮುಗಿಸಿ ಬಂದು ಕಾಫಿ ಬೆರೆಸುತ್ತಾ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ ಬಾ ಎಂದರು. ಹಿಮ ದೇವರು ಕೋಣೆಗೆ ಹೋಗಿ ನಮಸ್ಕಾರ ಮಾಡಿ ಅಂದಿನ ಶುಭ ದಿನಕ್ಕಾಗಿ ಪ್ರಾರ್ಥಿಸಿ ಬಂದಳು. ತಗೋ ಸುಶೀಲಾ, ಬಿಸಿ ಕಾಫಿಯನ್ನು ನೀಡಿದಳು. Thank you mummy, ನಿನ್ನ ಕೈ ಕಾಫಿ ರುಚಿಯೇ ಬೇರೆ. ಹೊಗಳಿಕೆ ಸಾಕು, ಹೋಗಿ ಸುಮಾನ ಎಬ್ಬಿಸು. ತಾನು ಕುಕ್ಕರ್ ಇಡ್ತೀನಿ. ಏನು ತಿಂಡಿ? ಪೂರಿ ಆಲೂಗಡ್ಡೆ ಪಲ್ಯ. ಅಡುಗೆ ತಿಳಿಸಾರು ಪಲ್ಯ ಸಾಕು ಅಂದೆಲ್ಲ. ಹೌದು ಮಮ್ಮಿ, ಬೇಗ ತಿಂದು ಅಭ್ಯಾಸವಿಲ್ಲ. ಹೆಚ್ಚು ಮಾಡಬೇಡ. ಹಿಮ ಹಾಡೊಂದನ್ನು ತಂಗಿಗೆ ಸುಪ್ರಭಾತವನ್ನು ಹಾಡಲು ಹೋದಳು. ಹಿಮ ಸಂಗೀತವನ್ನು ಕಲಿಯದಿದ್ದರೂ ಕರ್ಕಶವಾಗಿ ಹಾಡುತ್ತಿರಲಿಲ್ಲ. ತನಗೆ ತಾನೇ ಹಾಡಿಕೊಳ್ಳಲು ಬಲ್ಲಳು. ಟೆಸ್ಟ್ಗೆ ಓದು ಏಳೆ ಎಂದು ತನ್ನ ತಂಗಿಯನ್ನು ಸುಮಾಳನ್ನು ಎಬ್ಬಿಸಿದಳು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅದೇ ರೀತಿ ಕಮೆಂಟ್ಸ್ ಮಾಡಿ ಫ್ರೆಂಡ್. ನಿಮ್ಮ ಅಮೂಲ್ಯವಾದ ಸಮಯವನ್ನು ವ್ಯಯಿಸೋದಕ್ಕಾಗಿ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಮತ್ತೊಮ್ಮೆ.